ನಮಸ್ಕಾರ, ಅವನಿ ಡಿಸೈನ್ಸ್ ಅಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಬ್ಲೌಸ್ ಪೀಸನ್ನು ಯೂಸ್ ಮಾಡಿಕೊಂಡು ಸೂಪರ್ ಆದ ಒಂದು ಸ್ಕೂಲ್ ಪೌಚನ್ನು ಹೊಲಿಯೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಾನು ಇದಕ್ಕೆ ಯೂಸ್ ಮಾಡುವಂಥ ಮೆಟೀರಿಯಲ್ಸ್ ಎಲ್ಲದೂ ಕೂಡ ಜಿಪ್ ಆಗಿರ್ಬೋದು, ರನ್ನರ್ ಆಗಿರ್ಬೋದು, ಸ್ಪಾಂಜ್ ಆಗಿರ್ಬೋದು, ಎಲ್ಲದನ್ನು ಕೂಡ ತುಮಕೂರಿನ ಕವಿತಾ ಎಂಟರ್ಪ್ರೈಸಸ್ಸಿಂದ ತರಿಸ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಅವರ ವೆಬ್ಸೈಟ್ ಲಿಂಕನ್ನು ಹಾಕಿರ್ತೀನಿ. ಹಾಗೆ ನೀವಿನ್ನೂ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. ನಾನು ಇಲ್ಲಿ ಲೈನಿಂಗಿಗೆ ಮತ್ತು ಮೇಯ್ನ್ ಪೀಸ್ ಆಗಿ ಬ್ಲೌಸ್ ಪೀಸನ್ನೇ ತಗೋತಾ ಇದ್ದೀನಿ. ಹಾಗೆ ಸ್ಪಾಂಜನ್ನು ಕೂಡ ತಗೋತಾ ಇದ್ದೀನಿ. ಯಾವ ಅಳತೆ ತಗೊಂಡಿದ್ದೀನಿ ಅಂತ ಹೇಳ್ತೀನಿ. ನಾನು ಆಲ್ರೆಡಿ ಸ್ಪಾಂಜ್ ನಂಗೆ ಯಾವ ಅಳತೆ ಬೇಕೋ ಆ ಅಳತೆಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂಬತ್ತು ಇಂಚು ಉದ್ದ, ಹಾಗೆ ಅಗಲ ಬಂದು ಎಂಟು ಇಂಚು ಅಗಲ. ಸ್ವಲ್ಪ ದೊಡ್ಡ ಪೌಚೆ ಇರಲಿ, ಮತ್ತು ಎಲ್ಲ ವಸ್ತುಗಳು ಕೂಡ ಮಕ್ಕಳಿದ್ದು ಹಿಡಿಯೋದಿಲ್ವಲ್ಲ, ಅದಕ್ಕೋಸ್ಕರ ಹೀಗೆ ಮಾಡಿದ್ದೀನಿ. ಈಗ ಬ್ಲೌಸ್ ಪೀಸನ್ನು ಹೀಗೆ ಎರಡು ಲೇಯರ್ ಆಗಿಯೇ ಇಟ್ಕೊಂಡ್ಬಿಡ್ತೀನಿ. ಏನಕ್ಕೆ ಅಂತಂದರೆ ಈಸಿಯಾಗಿ ಕಟ್ ಮಾಡ್ಕೊಬೋದು ಅಂತ ಅಷ್ಟೇ. ಅಂದರೆ ನಾವಿಲ್ಲಿಗೆ ಏನು ಮಾಡೋಣ ಗೊತ್ತಾ, ಸ್ವಲ್ಪ ದೊಡ್ಡ ಪೀಸನ್ನೇ ಕಟ್ ಮಾಡ್ಕೊಂಬಿಡೋಣ. ನಾವು ಅಳತೆಯನ್ನು ಗೊತ್ತಾಯ್ತಲ್ವ ನಿಮಗೆ. ನಾನು ಇಲ್ಲಿ ಏನಕ್ಕೆ ದೊಡ್ಡ ಪೀಸ್ ಮಾಡ್ತಾ ಇದ್ದೀನಿ ಅಂದರೆ, ಇದು ನಾನು ಶೈನಿಂಗ್ ಬ್ಲೌಸ್ ಪೀಸನ್ನು ತಗೊಂಡಿದ್ರಿಂದ ಸ್ವಲ್ಪ ದಾರ ಬಿಡೋ ಚಾನ್ಸಸ್ ಜಾಸ್ತಿ ಇರುತ್ತಲ್ಲ, ಅದಕ್ಕೋಸ್ಕರ. ನೋಡಿ ಇಲ್ಲಿ ಈ ರೀತಿ ದಾರ ಎಲ್ಲ ಇದೆಯಲ್ಲ, ಅದಕ್ಕೋಸ್ಕರ ನಾವು ಕ್ವಿಲ್ಟ್ ರೆಡಿ ಮಾಡ್ಕೊಳ್ಳೋವರೆಗೆ ಇಷ್ಟು ದೊಡ್ಡ ಪೀಸನ್ನು ಇಟ್ಕೊಂಡ್ರೆ ಸರಿಯಾಗುತ್ತೆ. ನೋಡಿ ಇಷ್ಟಿದೆ. ಕ್ವಿಲ್ಟ್ ರೆಡಿ ಆದಮೇಲೆ ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡ್ಕೊಬೋದು. ಅದಕ್ಕಾಗಿ ಈಗ ಒಂದು ಬ್ಲೌಸ್ ಪೀಸ್ ಕೆಳಗಡೆ, ಒಂದು ಬ್ಲೌಸ್ ಪೀಸ್ ಮೇಲ್ಗಡೆ ಇಟ್ಟು ಇದನ್ನು ನಾನು ಕ್ವಿಲ್ಟ್ ಬಟ್ಟೆಯಾಗಿ ರೆಡಿ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡ್ಕೊಂಬಂದಾಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಅಂದರೆ ಸ್ವಲ್ಪ ಏನಾದ್ರು ಸ್ವಲ್ಪ ಚೇಂಜಸ್ ಇರಲಿ, ಪ್ಲೈನ್ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಲ್ಲ ಅಂತ ಇದಕ್ಕೆ ಲೈಟ್ ಪಿಂಕ್ ಕಲರ್ ದಾರವನ್ನು ಹಾಕಿ ಹೊಲಿದಿದ್ದೀನಿ. ಈಗ ಏನು ಮಾಡಬೇಕು ಅಂದರೆ, ಇಲ್ಲಿ ಏಳು ಇಂಚಿತ್ತಲ್ಲ, ಸಾರಿ ಎಂಟು ಇಂಚಿತ್ತಲ್ಲ, ಆ ಜಾಗಕ್ಕೆ ನಾವೀಗ ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು. ಎರಡು ಕಡೆನೂ ಕೂಡ ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು. ಜಿಪ್ ಅಟ್ಯಾಚ್ ಮಾಡಿಕೊಂಡು ತೊಗೊಬರ್ತೀನಿ. ಇಲ್ಲಿ ಇಲ್ಲಿ ಎರಡು ಕಡೆ ನೋಡಿ ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಬಂದಾಯಿತು. ಈಗ ನಾವು ಬಟ್ಟೆಯನ್ನು ಹಿಂದೆ ಮುಂದೆ ಮಾಡ್ಕೊಬೇಕು. ಹಿಂದೆ ಮುಂದೆ ಮಾಡಿಕೊಂಡು ಇದು ಸ್ವಲ್ಪ ಕೆಳಗಡೆ ಬರೋ ರೀತಿಯಲ್ಲಿ, ಅಂದರೆ ಸ್ವಲ್ಪನೇ ಸ್ವಲ್ಪ, ಪೂರ್ತಿ ಮೇಲ್ಗಡೆ ನಾರ್ಮಲ್ ಪೌಚ್ ಥರ ಬೇಡ, ಪರ್ಸ್ ಥರ ಬೇಡ. ಅದಕ್ಕಾಗಿ ಇಲ್ಲೊಂದು ಹೊಲಿಗೆ, ಈ ಕಡೆ ಒಂದು ಹೊಲಿಗೆ.
ನಾವಿಲ್ಲಿ ಬೇಕಾದ್ರೆ ಪೈಪಿಂಗನ್ನು ಕೊಟ್ಕೊಬೋದು, ನಾನೇನು ಪೈಪಿಂಗ್ ಏನು ಕೊಡ್ತಾ ಇಲ್ಲ. ಸೊ ಇಲ್ಲೊಂದು ಹೊಲಿಗೆ ಇಲ್ಲೊಂದು ಹೊಲಿಗೆ ಹಾಕ್ಕೊಂಡು ತೊಗೊಬರ್ತೀನಿ. ಆಮೇಲೆ ಯಾವ ರೀತಿಯಾಗಿ ಕಾಣಿಸ್ತಿದೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಈ ಕಡೆ ಈ ಕಡೆ ಸ್ಟಿಚ್ ಮಾಡ್ಕೊಂಬಂದಾಯಿತು. ನಾನಿಲ್ಲಿ ಏನಕ್ಕೆ ಪೈಪಿಂಗ್ ಕೊಡಲಿಲ್ಲಪ್ಪ ಅನ್ನೋದನ್ನು ಕೂಡ ಹೇಳ್ತೀನಿ. ನಾನಿಲ್ಲಿ ನಾರ್ಮಲ್ ಜಿಗ್ಜಾಗ್ ಮಿಷನ್ನಲ್ಲಿ ಓವರ್ ಲಾಕ್ ಮಾಡೋಣ ಅಂದ್ಕೊಂಡು ಕೊಡಲಿಲ್ಲ. ನಾವು ಅದೊಂದು ಆಪ್ಷನ್ ಇರುತ್ತೆ. ನಿಮ್ಮ ಹತ್ರ ಜಿಗ್ಜಾಗ್ ಮಿಷನ್ ಇಲ್ಲ, ನಾರ್ಮಲ್ ಮಿಷನ್ ಒಂದೇ ಅಂತ ಆದರೆ ಇಲ್ಲಿ ನೋಡಿ, ನಾನು ತುದಿಯಲ್ಲಿ ಪೈಪಿಂಗ್ ಕೊಡಿ. ಪೈಪಿಂಗ್ ಕೊಡೋಕೆ ನಿಮ್ಮ ಹತ್ರ ಟೈಮ್ ಇಲ್ಲ ಅಂತ ಆದರೆ ಇಲ್ಲಿ ತುದಿಯಲ್ಲಿ ಒಂದು ಸ್ಟಿಚ್ ಕಾಣಿಸ್ತಾ ಇದೆ ಅಲ್ವಾ, ಈ ತುದಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನಾನು ಇದು ನಿಮಗೆ ತೋರ್ಸೋಣ ಅಂತ ಅಂದ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊಂಬಂದೆ. ಈ ಸ್ಟಿಚ್ ಹಾಕೋದ್ರಿಂದ ನಮಗೆ ಬಟ್ಟೆಯ ದಾರ ಬಿಡೋದು ತುಂಬ ಕಡಿಮೆ ಆಗುತ್ತೆ. ನಾವು ಇಲ್ಲ ಓವರ್ಲಾಕ್ ಮಾಡಿದ್ರು ಕೂಡ ನಡೆಯುತ್ತೆ, ಇಲ್ಲ ಪೈಪಿಂಗ್ ಮಾಡಿದ್ರಂತೂ ಇನ್ನೂ ಬೆಸ್ಟ್ ಆಗಿ ಆಗತ್ತೆ. ಇದನ್ನು ನಾವು ಈಗ ಉಲ್ಟಾ ಪಲ್ಟಾ ಮಾಡಬೇಕು. ಎಷ್ಟು ನಮ್ಮ ಸ್ಕೂಲಿನ ಪೆನ್ನು, ಪೆನ್ಸಿಲ್ಲು, ಕ್ರೇಯಾನ್ಸು ಎಲ್ಲದೂ ಕೂಡ ಇದೊಂದೇ ಪೌಚಲ್ಲಿ ಆಗ್ಬಿಡತ್ತೆ. ನೋಡಿ, ನಾವು ಇಪ್ಪತ್ತು ಮೂವತ್ತು ರೂಪಾಯಿಗಟ್ಟಲೆ ಕೊಟ್ಕೊಂಡು ನಾವು ಪೌಚ್ಗಳನ್ನು ತಗೊಬರ್ತೀವಿ. ಅದರ ಬದಲು ನಾವು ಈ ರೀತಿ ಬ್ಲೌಸ್ ಪೀಸಲ್ಲಿ, ಮನೆಯಲ್ಲಿರೋ ಬ್ಲೌಸ್ ಪೀಸಲ್ಲಿ ಈ ರೀತಿಯಾಗಿ ಮಾಡ್ಕೊಬೋದು. ಮತ್ತು ನಾವು ಕುಂಕುಮಕ್ಕೆ ಬಂದವರಿಗೂ ಕೊಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಇದು ನಾರ್ಮಲ್ ಪ್ಲೈನ್ ಬ್ಲೌಸ್ ಪೀಸ್ ಅಂತ ಕೂಡ ಕಾಣಿಸೋದಿಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನಿಮಗೆ ಈ ಪೌಚು ಅಥವಾ ಪರ್ಸು ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ಈಗ ಇನ್ನೊಂದು ಐಟಮನ್ನು ಏನು ಮಾಡ್ತೀವಿ ಅಂತ ನೋಡ್ಕೊಂಡು ಬಂದುಬಿಡೋಣ ಬನ್ನಿ.
ಇವತ್ತು ನಾವು ಬ್ಲೌಸ್ ಪೀಸಿಂದ ಒಂದು ಉಪಯುಕ್ತವಾದ ವಸ್ತುವನ್ನು ಮಾಡೋದು ಹೇಗೆ ಅಂತ ನೋಡೋಣ ಫ್ರೆಂಡ್ಸ್. ನೀವು ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಈಗ ನಾವು ಮನೆಗೆ ಬಂದವರಿಗೆ ಬ್ಲೌಸ್ ಪೀಸನ್ನು ಕೊಟ್ಟರೆ ಅದು ಕ್ವಾಲಿಟಿ ಚೆನ್ನಾಗಿ ಇದ್ದರೆ, ಅವರ ಸೀರೆಗೆ ಮ್ಯಾಚ್ ಆದರೆ ಮಾತ್ರ ಅವರು ಬ್ಲೌಸನ್ನು ಹೊಲಿಸ್ಕೊತಾರೆ, ಇಲ್ಲ ಅಂತಂದರೆ ಒಂದು ಮೂಲೆಯಲ್ಲಿ ಇಡ್ತಾರೆ. ಅದರ ಬದಲು ನಾವೊಂದು ಉಪಯುಕ್ತವಾದ ವಸ್ತುವನ್ನು ಮಾಡಿಕೊಡೋಣ. ಬಂದವರಿಗೆ ನಾವು ಫಲತಾಂಬೂಲವನ್ನು, ಬಂದ ಮುತ್ತೈದೆಯರಿಗೆ ಫಲತಾಂಬೂಲವನ್ನು ಕೊಟ್ಟೆ ಕೊಡ್ತೀವಿ. ಅದನ್ನು ಹಿಡ್ಕೊಂಡು ಹೋಗೋದು ಕಷ್ಟ, ಅದನ್ನು ನಾವು ಪ್ಲಾಸ್ಟಿಕ್ ಕವರಿಗೆ ಹಾಕಿ ಕೊಡ್ತೀವಿ. ಅದರ ಬದಲು ನಾವು ಬ್ಲೌಸ್ ಪೀಸಿಂದ ಒಂದು ಉಪಯುಕ್ತವಾದ ಒಂದು ವಸ್ತು ಮಾಡಿ, ಅಂದರೆ ಅದಕ್ಕೆ ಬೇಕಾಗಿರುವಂಥ ಕವರನ್ನು ಹೇಗೆ ಮಾಡಿ ಅದರ ಫಲತಾಂಬೂಲ ಹಾಕಲಿಕ್ಕೆ ಒಂದು ಕವರನ್ನು ಹೇಗೆ ಮಾಡೋದು ಅಂತ ಇವತ್ತು ನಾನು ತೋರಿಸ್ತೀನಿ. ಫ್ರೆಂಡ್ಸ್, ನಾನು ಉಪಯೋಗಿಸುವಂಥ ಎಲ್ಲ ಮೆಟೀರಿಯಲ್ಸ್ಗಳು ಕೂಡ ತುಮಕೂರಿನ ಕವಿತಾ ಎಂಟರ್ಪ್ರೈಸಸ್ಸಿಂದ ತರಿಸ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಈ ರೀತಿಯಾದ ಲೇಸನ್ನು ತಗೊಂಡಿದ್ದೀನಿ. ಇದನ್ನು ಕೂಡ ನಾನು ತುಮಕೂರಿನ ಕವಿತಾ ಎಂಟರ್ಪ್ರೈಸಸ್ಸಿಂದ ತರಿಸ್ಕೊಂಡಿದ್ದೀನಿ. ಅವರ ವೆಬ್ಸೈಟ್ ಲಿಂಕ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಹಾಗೆ ನಾನಿಲ್ಲಿ ಎರಡು ಬ್ಲೌಸ್ ಪೀಸನ್ನು ತಗೊಂಡಿದ್ದೀನಿ. ಒಂದು ಸ್ವಲ್ಪ ನಾವು ಏನೋ ಒಂದು ಹೊಸ ಥರ ಮಾಡೇ ಮಾಡ್ತೀವಿ, ಅದನ್ನು ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ನನ್ನ ಉದ್ದೇಶ. ನಾನು ಆಲ್ರೆಡಿ ನಂಗೆ ಬೇಕಾಗಿರೋ ಅಳತೆಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಾನು ಪೌಚನ್ನು ಹೊಲಿಯೋದು ತೋರಿಸ್ತೀನಿ, ಅಂದರೆ ಒಂದು ಬ್ಯಾಗನ್ನು ಹೊಲಿಯೋದು ತೋರಿಸ್ತೀನಿ, ಅದು ಹೇಗೆ ಹೊಲಿಯೋದು ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ನಾನು ಎರಡು ಬ್ಲೌಸ್ ಪೀಸನ್ನು ಕೂಡ ನನಗೆ ಬೇಕಾದ ಅಳತೆಯಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಳತೆಯನ್ನು ನಾನು ನಿಮಗೆ ಹೇಳ್ತೀನಿ. ನೋಡಿ, ಇಲ್ಲಿ ಮಧ್ಯ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿ ಇಲ್ಲಿ ಹತ್ತು ಇಂಚುಗಳನ್ನು ತಗೊಂಡಿದ್ದೀನಿ. ಉದ್ದ ಹತ್ತು ಇಂಚು, ಅಗಲ ಏಳೂವರೆ ಇಂಚು, ಏಳೂವರೆ ಏಳು ಮುಕ್ಕಾಲು ಇಂಚನ್ನು ತಗೊಂಡಿದ್ದೀನಿ. ಹಾಗೆ ಇದು ಅಷ್ಟೇ ಏಳು ಮುಕ್ಕಾಲು ಇಂಚು, ಇಲ್ಲಿ ಎಷ್ಟು ಉದ್ದಕ್ಕಿದೆಯೋ ಅಷ್ಟು ಉದ್ದಕ್ಕೇ ತಗೋಬೇಕು. ಏಳು ಮುಕ್ಕಾಲು ಇಂಚು ಉದ್ದ ನಾಲ್ಕೂವರೆ ಇಂಚನ್ನು ತಗೊಂಡಿದ್ದೀನಿ. ಈಗ ಒಂದು ಲೇಸನ್ನು ತಗೊಂಡಿದ್ದೀನಿ, ಅದು ಒಂದು ಅಂದಾಜು ಹೀಗೆ ಹಾಕಲಿಕ್ಕೆ ಬರಬೇಕು ಅಷ್ಟೇ. ಒಂದು ಸ್ವಲ್ಪ ಎಕ್ಸ್ಟ್ರಾ ಇದ್ದರೆ ಓಕೆ, ಕಟ್ ಮಾಡಿ ಇಟ್ಕೋಬೋದು. ನಾವು ಇನ್ನೂ ಒಂದಿದೇನಪ್ಪ ಅಂತಂದರೆ ಫಲತಾಂಬೂಲದ ಬ್ಯಾಗ್ ಅಂತಲೂ ಕೂಡ ಹೇಳ್ಬೋದು, ಹಾಗೆ ಪಾಟ್ಲಿ ಅಂತಲೂ ಕೂಡ ಇದಕ್ಕೆ ಕರೀತಾರೆ. ಬನ್ನಿ ಈಗ ಏನು ಮಾಡೋದು ಅಂತ ನೋಡೋಣ. ಫಸ್ಟ್ ಏನು ಮಾಡಿಬಿಡೋಣ ಅಂತಂದರೆ ನಮ್ಮದು ಇಲ್ಲಿ ಬ್ಲೌಸ್ ಪೀಸನ್ನು ಅಟ್ಯಾಚ್ ಮಾಡ್ಕೊಬೇಕು. ಈಗ ಫಸ್ಟ್ ಜಸ್ಟು ಇಲ್ಲಿಂದ ಇಲ್ಲಿಗೆ ಹೀಗೆ ಒಂದು ಲೇಯರನ್ನು ತೆಕ್ಕೊತಾ ಇದ್ದೀನಿ. ತೆಕ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಒಂದು ಸೈಡು ಹೀಗೆ ಸ್ಟಿಚ್ ಮಾಡಿ ಆಯಿತು. ಈಗ ಈ ಕಡೆದನ್ನು ಕೂಡ ನಾವು ಜಸ್ಟ್ ಹೀಗೆ ಒಂದು ಫೋಲ್ಡನ್ನು ಮಾಡಬೇಕು. ಒಂದು ಅರ್ಧ ಇಂಚಿಗೆ ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಬ್ಲೌಸ್ ಪೀಸ್ ಮಾರ್ಕ್ ಮಾಡಿದ್ರೆ ಚೆನ್ನಾಗಿ ನಿಲ್ಲುತ್ತೆ, ಅದಕ್ಕೋಸ್ಕರ ಹೀಗೆ ಮಾರ್ಕನ್ನು ಮಾಡಿದೆ. ಮಾಡಿ ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಂಡು, ಅಂದರೆ ಡಿಸೈನ್ ಆಗತ್ತಲ್ಲ ಅಂತ ಈ ರೀತಿಯಾಗಿ ಮಾಡಿರೋದು. ನಾವು ಈಗ ಬ್ಲೌಸ್ ಪೀಸನ್ನೆಲ್ಲ ಫೋಲ್ಡ್ ಮಾಡಿ ಹಾಕಿರ್ತೀವಿ, ಅದನ್ನು ಮತ್ತು ತೆಂಗಿನಕಾಯಿ ಕೊಟ್ಟಿರ್ತೀವಿ, ಹಣ್ಣು ಕೊಟ್ಟಿರ್ತೀವಿ. ಆ ರೀತಿ ಸಮಯದಲ್ಲಿ ಈ ಥರದ ಬ್ಯಾಗಿಗೆ ಹಾಕಿ ಕೊಡಲಿಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಮಾಡ್ತಿರೋದು. ಈಗ ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಬರ್ತೀನಿ. ನೋಡಿ, ಈ ಕಡೆ ಹೊಲ್ಕೊಂಡಾಯಿತು. ಈಗ ನಾನು ಒಂದು ಸೈಡು ಈ ಕಡೆ ಒಂದು ಇಷ್ಟನ್ನು ಹೀಗೆ ಎರಡು ಸರಿ ಹೀಗೆ ಫೋಲ್ಡ್ ಮಾಡಿ ಒಂದು ಇಷ್ಟು ಉದ್ದ, ಇಷ್ಟುದ್ದ ಈ ಕಡೆಗೆ ಮತ್ತು ಈ ಕಡೆನೂ ಅಷ್ಟೇ ಅದೇ ಸೈಡಲ್ಲೇ ಹೊಲಿಬೇಕು. ಈ ಕಡೆನೂ ಕೂಡ ಹೀಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ನೋಡಿ, ಎರಡು ಕಡೆ ಈಗ ಈ ರೀತಿಯಾಗಿ ಸ್ಟಿಚ್ ಹಾಕ್ಕೊಂಡು ಆಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ ಹೀಗೆ ಸಣ್ಣದಾಗಿ ಒಂದು ಸರಿ ಮಡಚಿ ಒಂದು ಅರ್ಧ ಮುಕ್ಕಾಲು ಇಂಚು, ಅರ್ಧಕ್ಕಿಂತ ಜಾಸ್ತಿ ಮುಕ್ಕಾಲು ಇಂಚು ಈ ರೀತಿಯಾಗಿ ಲಾಡಿಯನ್ನು ಹಾಕಲಿಕ್ಕೆ, ಅಂದರೆ ಈ ಲೇಸನ್ನು ಹಾಕಲಿಕ್ಕೆ ಬರೋ ರೀತಿಯಲ್ಲಿ ಈ ರೀತಿಯಾಗಿ ಹೊಲಿಬೇಕು. ಹೀಗೆ ಎರಡು ಕಡೆಯೂ ಕೂಡ, ಈ ಕಡೆ ಮತ್ತು ಈ ಕಡೆಯೂ ಕೂಡ ಹೊಲ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಎರಡು ಕಡೆಯೂ ಕೂಡ ಲಾಡಿ ಹಾಕಲಿಕ್ಕೆ ಬರೋ ರೀತಿಯಲ್ಲಿ ಹೊಲಿದು ಆಯಿತು. ಈಗ ಏನು ಮಾಡಬೇಕಪ್ಪ ಅಂತ ಅಂದರೆ ಜಸ್ಟು ನಾವು ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ಹೊಲಿಯೋಣ. ಫಸ್ಟು ಇಲ್ಲಿ ಇಲ್ಲಿಂದ ಎಷ್ಟು ಬೇಕು ಅಂತ ನೋಡಿ ಕಟ್ ಮಾಡ್ಕೊಬೇಕು. ಅಂದರೆ ಜಸ್ಟ್ ನಮಗೆ ಎಷ್ಟು ಉದ್ದ ಜಾಸ್ತಿ ಬೇಕು ಅಂತ ನೋಡ್ಕೊಂಡು ಕಟ್ ಮಾಡ್ಕೊಂಬಿಟ್ರೆ ಬೆಸ್ಟ್ ಆಗುತ್ತೆ. ಒಂದು ಒಂದಿಷ್ಟು ಉದ್ದ ಇಟ್ಕೊಳ್ಳೋಣ. ಆಮೇಲೆ ಒಂದೊಂದು ಪೀಸ್ ಕಟ್ ಮಾಡಿಕೊಂಡು ಎರಡು ಪೀಸ್ ಇದೇ ರೀತಿದು ಒಂದು ಸೈಡಲ್ಲಿ ಮತ್ತು ಒಂದು ಸೈಡಲ್ಲಿ. ನಾವು ನಾರ್ಮಲಾಗಿ ಹೀಗೆ ಒಟ್ಟಿಗೆ ಹಾಕಿರ್ತೀವಿ, ನಾನಿಲ್ಲಿ ಒಟ್ಟಿಗೆ ಹಾಕ್ತಾ ಇಲ್ಲ. ಅದು ಕರೆಕ್ಟ್ ಇಲ್ಲಿವರೆಗೂ ಕೂಡ ಚೆನ್ನಾಗಿ ಬರಲಿ, ಅಂದರೆ ಇಲ್ಲಿಗೆ ನಿಲ್ಲಬೇಕು ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಇಲ್ಲಿಗೆ ಸ್ಟಿಚ್ ಮಾಡ್ತಾ ಇದ್ದೀನಿ. ಅಂದರೆ ಇದು ಬಿಚ್ಚೋಗೋದು ಇಲ್ಲ, ಚೆನ್ನಾಗಿಯೇ ಬಾಳಿಕೆ ಬರುತ್ತೆ. ನಾವಿಲ್ಲ ಅಂತಂದರೆ ಇನ್ನೂ ಒಂದು ಮಾಡ್ಬೋದು. ಇದೇ ರೀತಿಯಾಗಿ ಎರಡನ್ನು ಕಟ್ ಮಾಡಿಕೊಂಡು ಆ ಕಡೆಯಿಂದ ಒಂದು, ಈ ಕಡೆಯಿಂದ ಒಂದು, ಈ ಕಡೆಯೂ ಕೂಡ ಸ್ಟಿಚ್ಚನ್ನು ಹಾಕ್ಕೊಬೋದು. ನಾನು ಹಾಗೆ ಮಾಡ್ತಾ ಇಲ್ಲ, ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊತೀನಿ. ಒಳಗಡೆ ಲಾಡಿಯನ್ನು ಓಡಿಸ್ಕೊಂಡು ಲಾಡಿಯನ್ನು ಎರಡು ಕಡೆ ಓಡಿಸ್ಕೊತೀನಿ. ಆಮೇಲೆ ಇಲ್ಲೊಂದು ರಫ್ ಆಗಿ ಸ್ಕೆ ಸ್ಟಿಚ್ಚನ್ನು ಹಾಕ್ಕೋತೀನಿ. ಎರಡಕ್ಕೂ ಕೂಡ ಲಾಡಿಯನ್ನು ಹಾಕ್ಕೊಂಡು ತೊಗೊಬರ್ತೀನಿ. ನೋಡಿ, ಈ ರೀತಿಯಾಗಿ ಲಾಡಿಯನ್ನು ಹಾಕ್ಕೊಂಡಾಗಿದೆ. ನಾವಿಲ್ಲೊಂದು ಜಸ್ಟ್ ಒಂದು ನಾಟನ್ನು ಹಾಕ್ಕೊಬೇಕು, ಜಸ್ಟ್ ತುದಿಯಲ್ಲಿ ಹಾಕ್ಕೊಬೇಕು. ಅಂದರೆ ನಾವು ಸ್ಟಿಚ್ ಮಾಡಿದ್ದು ಬಿಚ್ಚಿ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಹೀಗೆ ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಎರಡು ಕಡೆಯೂ ಕೂಡ ಅದೇ ರೀತಿಯಾಗಿ ಮಾಡ್ಕೊಬೇಕು. ಈ ರೀತಿ ಮಾಡೋದು ಒಂದು ಮೆಥಡು. ನಾರ್ಮಲ್ಲಾಗಿ ಹೀಗೆ ಉದ್ದ ಹೊಲ್ಕೊಂಡು ಆಮೇಲೆ ಇಲ್ಲಿ ಲಾಡಿ ಓಡಿಸೋದು ಕೂಡ ಇನ್ನೊಂದು ಮೆಥಡು. ಯಾವುದು ನಮಗೆ ಈಸಿ ಆಗುತ್ತೋ ಆ ರೀತಿಯಾಗಿ ಮಾಡ್ಬೋದು.
ಹೀಗೆ ಉಲ್ಟಾ ಇಟ್ಕೊಂಡು ಇಲ್ಲಿಂದ ಇಲ್ಲಿವರೆಗೂ ಕೂಡ ಸ್ಟಿಚ್ಚನ್ನು ಮಾಡಿಕೊಂಡು ಈ ಕಡೆ ಮತ್ತು ಈ ಕಡೆ ಸ್ಟಿಚ್ ಮಾಡಿಕೊಂಡು ತೊಗೊಬರ್ತೀನಿ. ಫೈನಲ್ ಆಗಿ ಯಾವ ರೀತಿ ಆಗಿದೆ ಅನ್ನೋದನ್ನು ಹೇಳ್ತೀನಿ. ನೋಡಿ, ಈಗ ಎರಡು ಕಡೆ ಸ್ಟಿಚ್ ಆಗಿದೆ. ಈಗ ನಾವು ಬೇಕಾದರೆ ಈ ಗಂಟನ್ನು ಹಾಕ್ಕೊಂಡಿರ್ತೀವಲ್ಲ, ಅದನ್ನು ಕಟ್ ಮಾಡ್ಕೊಬೋದು. ನಾವು ಸ್ಟಿಚ್ ಮಾಡೋವರೆಗೆ ನಮಗೆ ಬೇಕಾಗತ್ತೆ, ಅದಕ್ಕಾಗಿ ಹಾಕ್ಕೊಂಡಿರ್ತೀವಿ. ಚೆನ್ನಾಗಿ ಟ್ರಿಮ್ ಮಾಡಿಕೊಂಡ್ರೆ ಆಯಿತು. ಈಗ ಉಲ್ಟಾ ಪಲ್ಟಾ ಮಾಡಿದ್ರೆ ಒಂದು ಬ್ಲೌಸ್ ಪೀಸು, ಬ್ಲೌಸ್ ಪೀಸ್ ಕೊಡಲಿಲ್ಲ ಅಂದರೆ ಏನು, ನಾವು ದುಡ್ಡು ಕೊಟ್ಟರೆ ದುಡ್ಡು, ಒಂದು ತೆಂಗಿನಕಾಯಿ ಹಣ್ಣು ಅಷ್ಟು ಕೂಡ ಈ ಪೌಚಲ್ಲಿ ಹಿಡಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ನಾವು ಈ ರೀತಿಯಾಗಿ ಬೇಕಾದರೆ ನಾಟನ್ನು ಹಾಕ್ಕೊಬೋದು. ಇದೇನು ಒಳಗಡೆ ಹೋಗುತ್ತೆ ಅನ್ನೋ ಚಿಂತೆನೂ ಇಲ್ಲ ಕೂಡ, ಹೋದರೂ ಕೂಡ ನಾವು ಹೀಗೆ ಮಾಡಿ ತೆಕ್ಕೊಂಬಿಡ್ಬೋದು. ಅಂದರೆ ನಾವು ಮಧ್ಯೆ ಸ್ಟಿಚ್ ಮಾಡಿದ್ವಲ್ಲ, ಮಧ್ಯೆ ಸ್ಟಿಚ್ ಮಾಡೋದು ಇದೊಂದೇ ಕಾರಣಕ್ಕೆ. ನೋಡಿ ಹೀಗೆ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಡಬಲ್ ಕಲರ್ ಆಗಿರೋದ್ರಿಂದ ಈ ರೀತಿಯಾಗಿ ಕಾಣಿಸುತ್ತೆ. ಮತ್ತು ನಾವು ಒಂದು ಬ್ಲೌಸ್ ಪೀಸಲ್ಲಿ ಹತ್ತತ್ರ ಒಂದು ಹತ್ತರಿಂದ ಹನ್ನೆರಡು ಈ ರೀತಿಯಾದ ಪೌಚ್ಗಳನ್ನು ಹೊಲಿಬೋದು. ತುಂಬ ಚೆನ್ನಾಗೂ ಇರುತ್ತೆ ನೋಡಲಿಕ್ಕೆ. ನಾವು ಬಾಗಿಣ ಎಲ್ಲ ಸೇರಿಸಿ ಇಟ್ಟರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಮತ್ತು ಎಷ್ಟು ಗ್ರ್ಯಾಂಡಾಗೂ ಕೂಡ ಕಾಣಿಸುತ್ತೆ. ಇದರಲ್ಲೇ ಬೇರೆ ಬೇರೆ ರೀತಿದ್ದೆಲ್ಲ ಇದೆ, ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಹೊಲಿದು ತೋರಿಸ್ತೀನಿ.
ನಾವು ಇವತ್ತು ಸಣ್ಣ ಬಟ್ಟೆ ಪೀಸಿನಿಂದ ಏನಾದರೂ ಒಂದು ಐಟಮನ್ನು ಹೊಲಿಯೋದು ತೋರಿಸ್ಕೊಡ್ತೀನಿ. ನಾನಿವತ್ತು ಇಲ್ಲಿ ಬ್ಲೌಸ್ ಕಟ್ ಮಾಡಿ ಒಂದಷ್ಟು ಒಂದು ಸಣ್ಣ ಪೀಸ್ ಉಳಿದಿದೆ, ಅದನ್ನು ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಪ್ಲೇಟನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಸೈಡಲ್ಲಿ ಇಲ್ಲಿ ಡಬಲ್ ಲೇಯರ್ ಪೀಸ್ ಇದೆ, ಹಾಗೆ ಇದರ ಲೈನಿಂಗ್ ಪೀಸು ಕೂಡ ಇದೆ, ನಾನು ಅದನ್ನು ಕೂಡ ಇಟ್ಕೊಂಡಿದ್ದೀನಿ ಸೇಮ್ ಕಲರ್ದೇನೆ. ನಿಮ್ಮ ಹತ್ರ ಸೇಮ್ ಕಲರ್ ಇಲ್ಲ ಅಂದರೆ ಬೇರೆ ಪೀಸನ್ನು ನೀವು ಹಾಕ್ಕೊಬೋದು. ನಾನಿಲ್ಲೊಂದು ನಾರ್ಮಲ್ ಸಣ್ಣ ಪ್ಲೇಟನ್ನು ತೊಗೊಂಡಿದ್ದೀನಿ. ನಿಮಗೆ ಒಂದು ಐಡಿಯಾ ಬಂದಿರ್ಬೋದು, ಪ್ಲೇಟಲ್ಲಿ ಮಾರ್ಕ್ ಮಾಡ್ತಾಯಿದ್ದೀವಿ, ಹೊಲಿತೀನಿ ಅಂತ ಅಂತಿದ್ದಾರೆ, ಏನು ಹೊಲಿಬೋದು ಅಂತ ಐಡಿಯಾ ಬಂತ ಫ್ರೆಂಡ್ಸ್? ನಾವು ಇವತ್ತು ಒಂದು ಕಾಯಿನ್ ಹಾಕಲಿಕ್ಕೆ ಒಂದು ಪರ್ಸನ್ನು ಹೊಲಿಯೋಣ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಆ ರೀತಿಯಾದ ಪರ್ಸನ್ನು ನಾನು ಹೊಲಿಯೋದು ತೋರಿಸ್ಕೊಡ್ತೀನಿ. ಮತ್ತು ಮಕ್ಕಳಿಗೆ ನಾವು ಸೇವಿಂಗ್ಸ್ ಮಾಡೋದು ಈಗಿಂದನೇ ಹೇಳ್ಕೊಟ್ರೆ ಅವರಿಗೂ ಕೂಡ ಅದು ಅಭ್ಯಾಸ ಆಗುತ್ತೆ. ಈಗ ಸರ್ಕಲ್ ಏನು ಮಾಡಿದ್ದೀನೋ ಅದೇ ರೀತಿಯಾಗಿ ಕಟ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಸಣ್ಣ ಪೀಸು ರೆಡಿಯಾಗಿದೆ. ಈಗ ನಾನು ಈ ಲೈನಿಂಗ್ ಪೀಸನ್ನು ಕೂಡ ಇದೇ ಅಳತೆಗೆ ಕಟ್ ಮಾಡ್ಕೊತೀನಿ. ನಮಗೆ ಲೈನಿಂಗ್ ಪೀಸು ಮತ್ತು ಈ ಪೀಸು ಎರಡು ಕೂಡ ಎರಡೆರಡು ಪೀಸ್ಗಳು ಬೇಕಾಗತ್ತೆ.
ಇದನ್ನು ಕೂಡ ಪ್ಲೇಟಲ್ಲೇ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮಾರ್ಕ್ ಕಾಣ್ತಿದೆ. ಇದು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ನೀವು ಕಟ್ ಮಾಡ್ಕೊಬೋದು, ಅಂದರೆ ಆ ಸೈಜಲ್ಲಿ ನೀವು ಸ್ಟಿಚ್ ಮಾಡ್ಕೊಬೋದು. ನಾನು ನಾರ್ಮಲ್ಲಾಗಿ ಸಣ್ಣದು ಪ್ಲೇಟನ್ನು ತೊಗೊಂಡಿದ್ದೀನಿ, ಅದರ ಅಳತೆಗೆ ಹೊಲಿತಿದ್ದೀನಿ. ಇನ್ನೂ ಹೇಳಬೇಕು ಅಂದರೆ ನಾರ್ಮಲ್ ಬೌಲ್ ಗ್ಯೂಲ್ ತೊಗೊಂಡ್ರೂ ಕೂಡ ಸಾಕಾಗತ್ತೆ. ಇದೇನು ಕಾಯಿನ್ ಪರ್ಸು ಅಂದರೆ ತುಂಬ ದೊಡ್ಡದೇನು ಬೇಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ನಾವು ಇದೇ ರೀತಿಯಾಗಿ ಫುಲ್ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಲೈನಿಂಗ್ ಪೀಸ್ ಎರಡು ಮತ್ತು ಮೇಯ್ನ್ ಪೀಸ್ ಎರಡು, ಇದು ಶೈನಿಂಗ್ ಬ್ಲೌಸ್ ಪೀಸು ಕಟ್ ಮಾಡಿದಿರೋದಿತ್ತು, ಅದಕ್ಕಾಗಿ ಅದನ್ನು ತೊಗೊಂಡಿದ್ದೀನಿ. ಹಾಗೆ ಇನ್ನೊಂದು ಐಟಮನ್ನು ತೊಗೊಂಡಿದ್ದೀನಿ. ಅದು ನಿಮ್ಮ ಹತ್ರ ಏನಾದರೂ ಇಲ್ಲ ಅಂತ ಆದರೆ, ಈ ಪೀಸು ನಿಮ್ಮ ಹತ್ರ ಇದ್ದರೆ ಆಯಿತು, ಇಲ್ಲ ಅಂತ ಆದರೆ ನಿಮ್ಮ ಹತ್ರ ಬಟ್ಟೆ ಕವರ್ ಇರುತ್ತಲ್ಲ, ಅದನ್ನು ಬೇಕಾದ್ರೂ ತೊಗೊಬೋದು. ಬಟ್ಟೆ ಕವರು ನಿಮಗೆ ಆ ಟೈಮಲ್ಲಿ ಸಿಗಲಿಲ್ಲ ಅಂದರೆ ಲೈನಿಂಗ್ ಕ್ಲಾತನ್ನೇ ಇನ್ನೊಂದು ಸರಿ ಹಾಕ್ಕೊಬೋದು. ಇಲ್ಲ ಅಕ್ಕಿ ಚೀಲವನ್ನು ಕಟ್ ಮಾಡಿ ಎಲ್ಲಾದ್ರು ಸಣ್ಣ ಪೀಸ್ ಇರುತ್ತಲ್ಲ, ಅದನ್ನು ಕೂಡ ನೀವು ಹಾಕ್ಕೊಬೋದು. ಯಾವ್ದು ಹಾಕ್ಕೊಂಡ್ರೂ ಕೂಡ ಚೆನ್ನಾಗೇ ಆಗತ್ತೆ. ನಾ ನಾನೀಗ ಎರಡು ಪೀಸನ್ನು ತೊಗೊಂಡಿದ್ದೀನಿ ಸ್ಪಂಜು. ಇದು ಶರ್ಟಿಗೆ ಶರ್ಟಿನ ಒಳಗಡೆ ಬರುತ್ತಲ್ಲ, ಆ ಪೀಸನ್ನು ನಾನು ತೊಗೊಂಡಿದ್ದೀನಿ, ಶರ್ಟ್ ಒಳಗಡೆ ಬಂದಿರೋ ಪೀಸನ್ನು. ನಾನೀಗ ಹೀಗೆ ಒಂದು ಮೇನ್ ಪೀಸು, ಸ್ಪಂಜು ಮತ್ತು ಲೈನಿಂಗ್ ಕ್ಲಾತ್ ಹಾಕಿ ಮೂರನ್ನು ಹೀಗೆ ಇಟ್ಟು ಸ್ಟಿಚ್ ಮಾಡಿಕೊಂಡು ಬರಬೇಕು. ನಾನೀಗ ಇದನ್ನು ಕ್ವಿಲ್ಟ್ ಶೀಟನ್ನು ನಾನು ನಿಮಗೆ ಆಲ್ರೆಡಿ ಮಾಡೋದನ್ನು ತೋರಿಸಿದ್ದೀನಿ, ಅದಕ್ಕೋಸ್ಕರ ನಾನು ಕ್ವಿಲ್ಟ್ ಶೀಟನ್ನು ಈಗ ಮಾಡೋದು ತೋರಿಸೋದಿಲ್ಲ. ಕ್ವಿಲ್ಟ್ ಶೀಟನ್ನು ರೆಡಿ ಮಾಡಿಕೊಂಡು ತೊಗೊಂಡು ಬರ್ತೀನಿ, ಆಮೇಲೆ ಯಾವ ರೀತಿ ಆಯಿತು ಅಂತ ನೋಡೋಣ. ಕ್ವಿಲ್ಟ್ ಶೀಟನ್ನು ರೆಡಿ ಮಾಡೋದೇನು ದೊಡ್ಡ ವಿಷಯನೇ ಅಲ್ಲ. ಈಗ ಹೀಗೆ ಇಟ್ಕೊಂಡಿದ್ದೀನಲ್ಲ, ಇದರ ಮೇಲೆ ನಮಗೆ ಬೇಕಾದ ಆಕಾರದಲ್ಲಿ ಸ್ಟಿಚ್ ಹಾಕೋದು ಅಂತ ಅಷ್ಟೇ. ಅದನ್ನು ನೀವು ರೆಡಿ ಮಾಡ್ಕೊಳ್ಳಿ. ಇದಿಷ್ಟನ್ನು ನಾನು ರೆಡಿ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಎರಡು ಕ್ವಿಲ್ಟ್ ಶೀಟನ್ನು ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಕಲ್ಲರು ಬೇರೆ ಕಲರ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತಲ್ಲ ಅನ್ನೋ ಕಾರಣಕ್ಕೋಸ್ಕರ ಬೇರೆ ಕಲರನ್ನು ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ, ಅಂದರೆ ದಾರವನ್ನು ಬೇರೆ ಕಲರ್ ಹಾಕ್ಕೊಂಡಿದ್ದೀನಿ. ಈಗ ಒಂದು ಶೀಟನ್ನು ಹೀಗೆ ಮಿಡ್ಲಲ್ಲಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಆದ ಮೇಲೆ ನಾವಿದು ಯಾವ ರೀತಿಯಾಗಿ ಸ್ಟಿಚ್ ಮಾಡಿದ್ದೀವಿ ಆ ರೀತಿಯಾಗಿ ಬೇಕಾದರೂ ಕೂಡ ಫೋಲ್ಡ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ಹೇಗೆ ಬರುತ್ತೋ ಹಾಗೆ ಮಾಡಿಕೊಂಡ್ರು ಕೂಡ ಚೆನ್ನಾಗಿಯೇ ಕಾಣಿಸುತ್ತೆ. ಹೀಗೆ ಮಿಡ್ಲ್ ಫೋಲ್ಡ್ ಆದಮೇಲೆ ಆ ಮಿಡ್ಲಿಗೆ ಬರೋ ಕಡೆ ನಾವೀಗ ಕಟ್ ಮಾಡ್ಕೊಬೇಕು. ಈಗ ನೋಡಿ, ಈ ರೀತಿಯಾಗಿ ಆಯಿತು. ಆಮೇಲೆ ನಾನು ಜಿಪ್ಪಿಗೆ ರನ್ನರನ್ನು ಹಾಕಿ ಇಟ್ಕೊಂಡಿದ್ದೀನಿ. ಇದ್ರ ಫಸ್ಟ್ ಏನಿರುತ್ತೆ ಅದನ್ನ ಒಂದು ಸ್ವಲ್ಪ ಕಟ್ ಮಾಡ್ಕೊಬೇಕು. ಈಗ ನಾವು ಹೀಗಿಟ್ಕೊಂಡು ಫಸ್ಟ್ ಸ್ಟಿಚ್ ಮಾಡಬೇಕು. ನೋಡಿ, ರನ್ನರು ಇಲ್ಲಿ ಕೆಳಗಡೆ ಬರೋ ರೀತಿಯಲ್ಲಿ ಇಟ್ಕೋಬೇಕು. ಇದು ನಮ್ಮ ಮೇಲ್ಗಡೆ ಪೀಸು.
ಹೀಗೆ ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ನಾವೀಗ ಹಾಕ್ಕೊತೀನಿ. ಆಮೇಲೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಇಲ್ಲಿಂದ ಇಲ್ಲಿಗೆ ಸ್ಟಿಚ್ಚನ್ನು ಹಾಕ್ಕೊಬೇಕು ಫಸ್ಟು. ಇಲ್ಲಿವರೆಗೆ ಸ್ಟಿಚ್ ಆದಮೇಲೆ ನಾವೀಗ ಜಿಪ್ಪನ್ನು ಕಟ್ ಮಾಡ್ಕೊಬೇಕು. ಹೀಗೆ ಇಷ್ಟು ಆದಮೇಲೆ ನೋಡಿ, ನಾವು ಹೀಗಿಟ್ಕೊಂಡು ಸ್ಟಿಚ್ಚನ್ನು ಹಾಕಿದ್ದೀವಲ್ಲ, ಈಗ ಇದನ್ನು ಹೀಗೆ ಮಾಡಿ ಸ್ಟಿಚ್ಚನ್ನು ಹಾಕಬೇಕು. ಹೀಗೆ ಮಾಡಿದಾಗ ಈ ಬಟ್ಟೆ ಇದೆಯಲ್ಲ, ಇದರ ಮೇಲ್ಗಡೆ ಬರಬೇಕು. ನಾವು ಹೀಗೆ ಇಟ್ಕೊಂಡು ಬ್ಲೌಸ್ ಪೀಸಿನ ಮೇಲೆ, ಅಂದರೆ ನಮ್ಮದು ಮೇಯ್ನ್ ಪೀಸ್ ಏನಿದೆ ಅದರ ಮೇಲೆ ಸ್ಟಿಚ್ ಬರೋ ರೀತಿಯಲ್ಲಿ ಹಾಕ್ಕೊಬೇಕು. ಆವಾಗ ನಮಗಿಲ್ಲಿ ನೀಟಾಗಿ ಜಿಪ್ ತೆಗಿಲಿಕ್ಕೆ ಹಾಕಲಿಕ್ಕೆ ಸರಿಯಾಗಿ ಬರುತ್ತೆ. ಈಗ ಇಲ್ಲಿ ಮೇಲ್ಗಡೆ ಒಂದು ಹೀಗೆ ಸ್ಟಿಚ್ಚನ್ನು ಹಾಕ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಇಲ್ಲಿ ಸ್ಟಿಚ್ಚನ್ನು ಹಾಕಿದ್ದು ಆಯಿತು. ಈಗ ಈ ಪೀಸ್, ಇದು ಮೇಲ್ಗಡೆ ಪೀಸು, ಇದನ್ನು ಹೀಗೆ ಇಡಬೇಕು. ಅಂದರೆ ಈ ಜಿಪ್ಪಿನ ತುದಿಯಲ್ಲಿ ಇಟ್ಟು ಈಗ ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕಬೇಕು. ಹೀಗೆ ಬರೋ ರೀತಿಯಲ್ಲಿ ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡಾಯಿತು. ಈಗ ಇದನ್ನು ಓಪನ್ ಮಾಡಬೇಕು. ನಾವು ಇವ ಆವಾಗ ಈ ಕಡೆ ಬರೋ ರೀತಿಯಲ್ಲಿ ಯಾವಾಗ ಹೊಲಿದಿದ್ವಲ್ಲ ಅದೇ ರೀತಿಯಾಗಿ ನಾವು ಇಲ್ಲೂ ಕೂಡ ಹೀಗಿಟ್ಕೊಂಡು ಈ ಬಟ್ಟೆ ಮೇಲೆ ಹೊಲಿಗೆ ಬರೋ ರೀತಿಯಲ್ಲಿ ಹೊಲಿಬೇಕು. ಆವಾಗ ನಮಗೆ ನೀಟಾಗಿ ಜಿಪ್ಪು ತೆಗೆದು ಹಾಕಿ ಮಾಡಲಿಕ್ಕೆ ಬರುತ್ತೆ. ಈಗ ಹೀಗೆ ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ನೋಡಿ, ಈಗ ಫುಲ್ಲು ಜಿಪ್ಪು ಸ್ಟಿಚ್ ಮಾಡಿ ಆಯಿತು. ಈಗ ನಾವು ಇದನ್ನು ಹೊಲಿಬೇಕು. ಈಗ ನಾವು ಏನು ಮಾಡೋಣ ಅಂದರೆ, ಹೀಗೆ ಇಟ್ಕೊಂಡು ಸ್ಟ್ರೈಟ್ ಸ್ಟ್ರೈಟಾಗಿ ಇದು ಮೇಲ್ಮುಖ ಇದು ಮೇಲ್ಮುಖವಾಗಿ ಇಟ್ಕೊಂಡು ಒಂದು ಸರಿ ಪೂರ್ತಿಯಾಗಿ ಸ್ಟಿಚ್ ಹಾಕೊಳ್ಳೋಣ. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಪೂರ್ತಿಯಾಗಿ ನಾನೀಗ ಸ್ಟಿಚ್ಚನ್ನು ಮಾಡಿಕೊಂಡು ಬರ್ತೀನಿ. ನೋಡಿ, ಇಲ್ಲಿ ನಮಗೆ ಈ ರೀತಿಯಾಗಿ ಆಯಿತು. ಅಂದರೆ ನಮಗಿಲ್ಲಿ ಒಂದು ಪೌಚ್ ರೆಡಿ ಆಯಿತು. ಆದರೆ ಇಲ್ಲಿ ಈ ರೀತಿಯಾಗಿ ಇದೆ. ಈಗ ನಾವು ಎಕ್ಸ್ಟ್ರಾ ಏನಿದೆ ಅಂದರೆ ನಾವು ಇಲ್ಲಿ ಜಿಪ್ ಹಾಕಿದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ಬಂದೇ ಬರುತ್ತೆ. ಈಗ ಇದನ್ನು ಏನು ಎಕ್ಸ್ಟ್ರಾ ಇದೆ ಪೀಸಸ್ನ ಅದಿಷ್ಟನ್ನು ಕೂಡ ಕಟ್ ಮಾಡಿ ತೆಕ್ಕೋಬೇಕು. ಪೂರ್ತಿ ಸುತ್ತಲೂ ಕೂಡ ನೀಟಾಗಿ ಟ್ರಿಮ್ ಮಾಡ್ಕೊಬೇಕು. ನೋಡಿ, ಈಗ ಪೂರ್ತಿ ಟ್ರಿಮ್ ಮಾಡ್ಕೊಂಡು ಆದಮೇಲೆ ನಾವು ನಮ್ಮ ಹತ್ರ ಯಾವ ಕಲರ್ ಪೀಸ್ ಇದೆಯೋ, ಇಲ್ಲ ನಾವೀಗ ಕಟ್ ಮಾಡಿರೋ ಪೀಸೇ ಇದ್ದರೆ ನಾವೀಗ ಕ್ರಾಸ್ ಪೀಸನ್ನು ಕಟ್ ಮಾಡ್ಕೋಬೇಕು. ಯಾಕಂದರೆ ನಾವು ಅದಕ್ಕೆ ಪೈಪಿಂಗ್ ಕೊಡಬೇಕಲ್ಲ, ಅದಕ್ಕೋಸ್ಕರ ಕ್ರಾಸ್ ಪೀಸ್ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗೇ ಬರುತ್ತೆ. ನಾನು ಇಲ್ಲಿ ಒಂದೊಂದು ಇಂಚಿನಷ್ಟು ಕಟ್ ಮಾಡ್ಕೊತಿದ್ದೀನಿ. ಒಂದು ಎರಡು ಪೀಸ್ ಬೇಕಾಗಬಹುದೇನೋ, ಅದಕ್ಕೆ ಎರಡು ಪೀಸನ್ನು ಇಲ್ಲಿ ಕಟ್ ಮಾಡ್ಕೊತಿದ್ದೀನಿ.
ಈಗ ನಾವು ಫಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ಇದನ್ನು ಎಕ್ಸ್ಟ್ರಾ ಇರೋದು ಕಟ್ ಮಾಡಿಕೊಂಡು ಮತ್ತೆ ಸ್ಟಿಚ್ ಮಾಡ್ಕೊಬೇಕು. ಇದೇ ರೀತಿಯಾಗಿ ಬರೋದಕ್ಕೋಸ್ಕರ ಹೀಗೆ ಹೀಗೆ ಸ್ಟ್ರೈಟ್ ಬರೋದಕ್ಕೋಸ್ಕರ ನಾವು ಹೀಗೆ ಸ್ಟಿಚ್ ಮಾಡ್ಕೊಬೇಕು. ನಮಗೆ ಉದ್ದನ್ ಹಿಂಗೆ ಸುತ್ತಲೂ ಕೂಡ ಪೈಪಿಂಗ್ ಕೊಡಬೇಕಾಗತ್ತಲ್ಲ, ಅದಕ್ಕೋಸ್ಕರ ನಮಗೆ ಉದ್ದ ಪೀಸ್ ಸಿಕ್ಕಿದ್ರೆ ಈ ರೀತಿ ಜಾಯಿನ್ ಮಾಡ್ಕೊಳ್ಳೋದು ಬೇಕಾಗೋದಿಲ್ಲ. ಉದ್ದ ಪೀಸ್ ಸಿಕ್ಕದೇ ಇರೋದ್ರಿಂದ ಈ ರೀತಿ ಜಾಯಿನ್ ಮಾಡ್ಕೊಬೇಕು ಅಷ್ಟೇ. ಈಗ ಫಸ್ಟಿಗೆ ಹೀಗೊಂದು ಫೋಲ್ಡ್ ಮಾಡಬೇಕು. ಮಿಡ್ಲಲ್ಲೂ ಕೂಡ ಒಂದು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಇಲ್ಲಿಂದ ಹೀಗೆ ಇಷ್ಟು ದೂರಕ್ಕೇ ಪೂರ್ತಿ ಸುತ್ತಲೂ ಕೂಡ ಸ್ಟಿಚ್ ಮಾಡ್ತಾ ಬರ್ತೀನಿ. ಹೀಗೆ ಹೀಗೆ ಫೋಲ್ಡ್ ಮಾಡಿಕೊಂಡು ಈ ರೀತಿಯಾಗಿ ಸ್ಟಿಚ್ಚನ್ನು ಮಾಡ್ತಾ ಬರಬೇಕು. ಹೀಗೆ ಸುತ್ತಲೂ ಕೂಡ ಬರೋ ರೀತಿಯಲ್ಲಿ ಹೀಗೆ ಸ್ಟಿಚ್ ಮಾಡ್ತಾ ಬನ್ನಿ. ಮಾಡ್ಕೊಂಡು ಬರ್ತೀನಿ ಈಗ. ನೋಡಿ, ಸುತ್ತಲೂ ಕೂಡ ಈ ರೀತಿಯಾದ ಸ್ಟಿಚ್ಚನ್ನು ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಈಗ ನಾವು ಇದನ್ನು ಹೀಗೆ ತಿರುಗಿಸಿ ಇಲ್ಲಿ ವಾಪಸ್ ಸ್ಟಿಚ್ ಮಾಡಬೇಕು. ಹೀಗೆ ಟರ್ನ್ ಮಾಡಬೇಕು. ಆಮೇಲೆ ಇಲ್ಲಿ ಸ್ಟಿಚ್ಚನ್ನು ಮಾಡಬೇಕು. ಆವಾಗ ನೀಟ್ ಫಿನಿಶಿಂಗ್ ಬರುತ್ತೆ. ಈಗ ಪೂರ್ತಿ ಮಾಡಿಕೊಂಡು ಬರ್ತೀನಿ. ಹೇಗೆ ಅಂತ ಗೊತ್ತಾಯ್ತಲ್ವಾ? ಇದನ್ನು ನಾವು ಹೀಗೆ ಮೇಲ್ಗಡೆ ಹೀಗೆ ಎತ್ತಬೇಕು. ಇದನ್ನು ಈ ರೀತಿಯಾಗಿ ಒಂದು ಫೋಲ್ಡನ್ನು ಮಾಡಿ ಇಲ್ಲಿ ತುದಿಯಲ್ಲಿ ಸ್ಟಿಚ್ ಮಾಡಿದ್ರೆ ಆಯಿತು. ನೋಡಿ, ಸುತ್ತಲೂ ಕೂಡ ಸ್ಟಿಚ್ ಮಾಡಿಕೊಂಡು ತಗೊಂಡು ಬಂದಿದ್ದೀನಿ. ಒಳಗಡೆ ಇಷ್ಟು ಜಾಗ ಸಿಗುತ್ತೆ. ಇದಕ್ಕೆ ಕಾಯಿನ್ ಹಾಕಲಿಕ್ಕೆ ಚೆನ್ನಾಗಾಗತ್ತೆ, ಮಕ್ಕಳಿಗೂ ಆಟ ಆಡಲಿಕ್ಕೂ ಕೂಡ ಚೆನ್ನಾಗಾಗತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಲ್ವಾ ಫ್ರೆಂಡ್ಸ್? ಇದೇ ರೀತಿಯಾದ ಹೊಸ ಹೊಸ ಕಾಯಿನ್ ಪರ್ಸು ಬೇರೆ ಬೇರೆ ರೀತಿಯದ್ದು ಕೂಡ ನಿಮಗೆ ಹೇಳ್ಕೊಡ್ತೀನಿ. ನಾವು ಇದನ್ನು ನೋಡಿ ಕ್ರಾಸಲ್ಲಿ ಪೈಪಿಂಗ್ ಕೊಡೋದನ್ನು ಕೂಡ ಇವತ್ತು ಕಲ್ತ್ವಿ. ನಿಮಗೆ ಇಷ್ಟ ಆಯಿತು ಅಲ್ವಾ ಫ್ರೆಂಡ್ಸ್? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ಮಾರಂಗೋಲಿ ಮತ್ತು ಅವನಿ ಕಿಚನನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.